Hi friends, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆಲ್ಲರಿಗೂ ಒಂದು ಸಿಂಪಲಾಗಿ ಹೆಲ್ದಿಯಾಗಿ ಟೇಸ್ಟಿಯಾಗಿ ಮಾಡುವಂಥ ಒಂದು ಟಿಫನ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು ಟೂ ಕಪ್ಸ್ ಆಗುವಷ್ಟು ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ಇದನ್ನು ನೈಟೇ ನೆನೆ ಹಾಕಿದ್ದೆ. ಇದನ್ನು ಮತ್ತು ಅಕ್ಕಿ ಒಂದು ಕಪ್ಪು ಎರಡನ್ನೂ ಕೂಡ ನೆನೆಸಿಟ್ಟಿರೋದು ನೈಟು. ಅದ್ರ ಜೊತೆಗೆ ಒಂದು ಕಪ್ ಅಕ್ಕಿ, ಒಂದು ಕಪ್ಪು ತೆಂಗಿನ ತುರಿ, ಒಂದೇ ಒಂದು ಈರುಳ್ಳಿ ಮತ್ತು ಎರಡು ಕಪ್ ಹೆಸರು ಕಾಳು ಇಷ್ಟನ್ನು ತೊಗೊಂಡಿದ್ದೀನಿ ನಾನು. ಇದನ್ನು ನಾವು ನೈಟು ನೆನೆ ಹಾಕಿ ತಗೊಂಡು ಬೆಳಗ್ಗೆ ರುಬ್ಬೋದು ಅಷ್ಟೇ. ತುಂಬ ಈಸಿಯಾಗಿ ಕೂಡ ಮಾಡ್ಬೋದು ನೀವು. ಇದನ್ನು ನಾವು ರುಬ್ಬಿಟ್ಟು ಇನ್ಸ್ಟಂಟಾಗಿ ನಾವು ಬೆಳಗ್ಗೆ ಮಾಡುವಂಥದ್ದು. ಈಗ ನಾವು ದೋಸೆಗೆ ನೈಟೇ ರುಬ್ಬಿ ಲೈಕ್ ಬೆಳಗ್ಗೆಯಿಂದನೇ ನೆನೆ ಹಾಕಿ ನಾವು ರುಬ್ಬಿ ಮಾಡ್ತೀವಲ್ಲ, ಆ ಥರ ಅಲ್ಲ. ಜಸ್ಟ್ ನೈಟ್ ನೆನೆ ಹಾಕೋದು, ಬೆಳಗ್ಗೆ ಎದ್ದ ತಕ್ಷಣ ರುಬ್ಬಿ ನೀವು ಸೋಡಾ ಏನೂ ಹಾಕೋದೇ ಇಲ್ಲ. ರುಚಿಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ನೀವು ಆ್ಯಡ್ ಮಾಡ್ಕೊಂಡು ಅದಕ್ಕೆ ಇನ್ಸ್ಟಂಟಾಗಿ ನೀವು ದೋಸೆ ಮಾಡ್ಬೋದು. ತುಂಬ ಹೆಲ್ದಿ ಕೂಡ, ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಮತ್ತು ಇದಕ್ಕೆ ನಿಮಗೆ ಪಲ್ಯ ಆ ಥರ ಬೇಕು ಆ ಥರ ಏನಿಲ್ಲ, ನೀವು ನಾರ್ಮಲಾಗಿ ಒಂದು ಚಟ್ನಿ ಮಾಡಿಕೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಶೇಂಗಾ ಚಟ್ನಿನ ಮಾಡಿದ್ದೆ, ಅದಕ್ಕೆ ತುಂಬ ಟೇಸ್ಟಿಯಾಗಿ ಕೂಡ ಇತ್ತು. ಮತ್ತು ತುಂಬ ಈಸಿ ಕೂಡ ಇದು ಮಾಡುವಂಥದ್ದು. ಮತ್ತು ಯಾರಾದ್ರು ಡಯಟ್ ಕಾನ್ಷಿಯಸ್ ಇದ್ದಾರಾ, ನಾವು ತಿನ್ನಲ್ಲ, ಜಾಸ್ತಿ ತಿನ್ನಲ್ಲ ಆ ಥರ ಅನ್ನೋರು ಕೂಡ ಇದನ್ನು ನೀವು ಆರಾಮಾಗಿ ಒಂದರಿಂದ ಎರಡು ತೊಗೊಂಡ್ರು ಹೊಟ್ಟೆ ಫಿಲ್ ಅನಿಸುತ್ತೆ. ಮತ್ತು ನಿಮಗೆ ಹೆಲ್ದಿಯಾಗೂ ಕೂಡ ಹೆಲ್ದಿಯಾಗಿರುವಂಥ ಒಂದು ರೆಸಿಪಿ ಇದು. ಮತ್ತು ಮಕ್ಕಳಿಗೂ ಕೂಡ ಬಾಕ್ಸಿಗೆ ಬೇರೆ ಏನು ಕೊಡ್ಬೋದು, ಡಿಫ್ರೆಂಟಾಗಿ ಏನು ಕೊಡ್ಬೋದು, ನಾರ್ಮಲ್ ದೋಸೆ ಅದಕ್ಕಿಂತ ಈ ಥರ ಕೂಡ ಟ್ರೈ ಮಾಡಿ, ಖಂಡಿತವಾಗ್ಲೂ ಅವರಿಗೆ ಇಷ್ಟ ಆಗುತ್ತೆ. ಮತ್ತು ನಾನಿವಾಗ ದೋಸೆ ಹಾಕಿಬಿಟ್ಟು ಅದಕ್ಕೆ ಇಲ್ಲ ನೀವು ತುಪ್ಪ ಬೇಕಾದ್ರೆ ಹಾಕ್ಬೋದು, ಎಣ್ಣೆ ಬೇಕಾದ್ರೆ ಹಾಕ್ಬೋದು. ನಾನಿಲ್ಲಿ ಎಣ್ಣೆನ ಹಾಕ್ತಾಯಿದ್ದೀನಿ. ಎರಡು ಸೈಡು ಫ್ರೈ ಮಾಡಿ ಮಾಡಿದರೆ ಅಲ್ಲಿ ಅಷ್ಟೇ ದೋಸೆ. ತುಂಬ ಸಿಂಪಲ್ಲು, ಬೇಗ ಕ್ವಿಕ್ಕಾಗಿ ಆಗುವಂತಹ ಒಂದು ರೆಸಿಪಿ. ಎಲ್ಲರೂ ಟ್ರೈ ಮಾಡಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇನ್ನು ಯಾವ್ಯಾವ ಥರ ವೀಡಿಯೋಸ್ ಬೇಕಾ ಬೇಕು ಅಂತ ಹೇಳ್ಬಿಟ್ಟು ಇದ್ದರೆ ಹೇಳಿ, ಕಮೆಂಟ್ ಮಾಡಿ. ನಾನು ಅದೇ ಥರ ವೀಡಿಯೋಸ್ನ ನಾನು ಮಾಡ್ತೀನಿ. ಮತ್ತು ನಂದು ರಾಘವೇಂದ್ರ ಸ್ವಾಮಿ ವೀಡಿಯೋಸ್ ತುಂಬ ಇಷ್ಟಪಟ್ಟಿದ್ದೀರಾ, ಎಲ್ಲರಿಗೂ ಧನ್ಯವಾದಗಳು. ಇನ್ನು ಅದೇ ಥರ ಬೇರೆ ಬೇರೆ ವೀಡಿಯೋಸ್ನ ಮಾಡ್ತೀನಿ. Thank you so much. Have a nice day.